ಪ್ರಾರ್ಥನಾ ಗೀತೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಸಮಾರಂಭವನ್ನು ಉದ್ದೇಶಿಸಿ ಮಾತಾಡಬೇಕು.
ವೇದಿಕೆಯ ಮುಂಭಾಗದಲ್ಲಿ ಕೂತಂತ ಯಾವತ್ತೂ ನನ್ನ ನೆಚ್ಚಿನ ನಾಯಕರಾದಂಥ ಪಾಪರೆಡ್ಡಿ ಅವರ ತಾತನಿಗೆ ನಮಸ್ಕಾರ ಮಾಡ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ನಮಸ್ಕಾರ ಮಾಡ್ತಾ, ವಯಸ್ಸಿನಲ್ಲಿ ನನಗಿಂತ ಎಲ್ಲರೂ ದೊಡ್ಡವರು ಇದ್ದೀರಿ, ನಿಮಗಿಂತ ಎಲ್ಲ ವಯಸ್ಸಿನಲ್ಲಿ ಚಿಕ್ಕವನು ನಾನು. ಇವತ್ತು ಪ್ರಾಕ್ಟಿಕಲ್ ಆಗಿ ನಮ್ಗೆ ಏನ್ ಆಗ್ಬೇಕಾಗಿದೆ, ಸಮಾಜದ ಮುಖಂಡರುಗಳು, ಒಬ್ಬ ನಾಯಕನಾದಂಥವನು ಸಮಾಜಕ್ಕೆ ಏನು ಕೊಡಬೇಕಾಗಿದೆ ಅದನ್ನ ಪಾಪರೆಡ್ಡಿ ಅವರು ಕೊಡ್ತಿದ್ದಾರೆ. ಯಾವ ರೀತಿ ಅಂತಂದ್ರೆ, ಸಂಘಟನೆ, ಹಿಂದೂಗಳ ಆ, ಬಲ ಪ್ರದರ್ಶನ. ಏನು ಪಾಪರೆಡ್ಡಿ ತಾತನವರು ನಮ್ಮ ಪಾರಂಪರಿಕ ಸಾಂಸ್ಕೃತಿಕ ಮತ್ತು ಪಾರಂಪರಿಕ ವಿಚಾರಗಳಂತ ಬಂದಾಗ ಆ ಪಾರಂಪರಿಕ ವಿಚಾರಗಳನ್ನ, ಸಾಂಸ್ಕೃತಿಕ ವಿಚಾರಗಳನ್ನ ಸಮಾಜದ ಮೇಲ್ನೋಟಕ್ಕೆ ಮುನ್ನಂಚೆಗೆ ತರ್ತಕ್ಕಂಥಲ್ಲಿ ನಮ್ಮ ಭಾಗದಲ್ಲಿ ಯಾರು ಯಶಸ್ವಿ ನಾಯಕ ಆಗಿದ್ರೆ ಅದು ಪಾಪರೆಡ್ಡಿಯವರು. ನಾನು ಲಾಸ್ಟ್ ಟೈಮ್ ಇದೇ ವೇದಿಕೆ ಮೇಲೆ ಹೇಳಿದ್ದೆ, ನಮ್ಮ ಪಾಪರೆಡ್ಡಿ ತಾತ ನಮ್ಮ ಹೈದರಾಬಾದ್ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಹೇಳಿದ್ದೆ ನಾನು ಇದೇ ವೇದಿಕೆ ಮೇಲೆ ಹೋದ ವರ್ಷ ಹೇಳಿದ್ದೆ. ಇವತ್ತು ಪಾಪರೆಡ್ಡಿ ಅವರ ನಾಯಕತ್ವ behind the caste, behind the religion. Papareddy ಕೇವಲ ಒಂದು ಸಮಾಜದ ವ್ಯಕ್ತಿ ಅಲ್ಲ. ಯಾವಾಗ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡ್ತಕ್ಕಂಥ ಮನಸ್ಥಿತಿ ಇರ್ತದೋ ಅವನಿಗೆ ಜಾತಿ ಧರ್ಮ ಇರೋದಿಲ್ಲ. ಇದು ನನ್ನ ವೈಯಕ್ತಿಕ ಅನಿಸಿಕೆ. ಹೆಂಗೆ ಅಂತಂದ್ರೆ, ಒಂದು ಇಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ, ನಮ್ಮ ಕಾಳಿ ದೇವಸ್ಥಾನ, ಇಲ್ಲಿ ಇದೇ ಇದೇ ಜಾತಿಯವರು ಬರಬೇಕು, ಅದೇ ಜಾತಿಯವರು ಬರ್ಬೇಕಂತೇನಿಲ್ಲ. ಇಲ್ಲಿ ಜಾತ್ಯತೀತವಾಗಿ ನಾವೆಲ್ಲ ಬರ್ತೀವಿ. ಅದಕ್ಕೆ ನಮಗೆ ಸಂತೋಷ ಏನು ಅಂತಂದ್ರೆ, ನಮ್ಮ ಪಾಪರೆಡ್ಡಿ ತಾತನಿಂದ ನಾವು ಕಲ್ತಿದ್ದೇನು ಅಂತಂದ್ರೆ, ಪಾಪರೆಡ್ಡಿ ತಾತ ಒಬ್ಬ ಜಾತ್ಯತೀತ ನಾಯಕ, ಆತ ಯಾವತ್ತಿದ್ರೂ ಜಾತ್ಯತೀತ ನಾಯಕನೇ. ನಿನ್ನ ಹಾದಿಯಲ್ಲಿ ನಾವು ಹೆಜ್ಜೆಗಳನ್ನ ಹಾಕ್ತಿದೀವಿ. ನಮ್ಮ ಇವರು ಬೆಲ್ಲಂ ನರಸರೆಡ್ಡಿ ಅವರು, ಅವ್ರ ಪಕ್ಕ ಕೂತಾಗ ನಾನು ಕೇಳಿದೆ, ನಿಮ್ಗೆ ಎಷ್ಟು ವಯಸ್ಸು ಅಂತ. ಎಪ್ಪತ್ತೈದು ವಯಸ್ಸು ಅಂತ ಅಂದ್ರು. ಪಾಪರೆಡ್ಡಿ ತಾತ ಹೆಂಗೋ ಆ ಪಾಪರೆಡ್ಡಿ ತಾತನ ಜೊತೆಗೆ ಇದು ಜೋಡಿ ಎತ್ತಿದ್ದು. ನಾನು ಸಣ್ಣಾಗಿಂದ ನೋಡ್ತಿದ್ದೀನಿ. ನನಗೆ ಮೂವತ್ಮೂರು ವರ್ಷ ಬಂತು, ಎಪ್ಪತ್ತೈದು ವರ್ಷ ಜೋಡಿ ಎತ್ತು ಹಂಗೆ ಬರ್ತದೆ. ಸೊ ಇಂಥ ಸಂಘಟನೆಗಾರರು ಏನಿದ್ದೀರಿ ನೀವು, ನಮ್ಗೆ ಆದರ್ಶ ಆಗ್ತೀರಿ. ನಿಮ್ಮ ಕಾರ್ಯಕ್ರಮಗಳು ನಮ್ಗೆ ಆದರ್ಶ ಆಗ್ತವೆ. ನಿಮ್ಮ ಕಾರ್ಯಕ್ರಮಗಳಿಂದ ನಾವು ಕಲಿತೀವಿ, ನಾವು ನಿಮ್ಮ ಆದರ್ಶಗಳನ್ನ ಮುಂದೆ ಪಾಲಿಸ್ತೀವಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಜಗನ್ಮಾತೆ ರೇಣುಕಾ ಯಲ್ಲಮ್ಮ ದೇವಿಯ ಜೀವನ ಚರಿತ್ರೆಯನ್ನ ಅತ್ಯಂತ ಅಚ್ಚುಕಟ್ಟಾಗಿ ಪ್ರದರ್ಶನ ಮಾಡಿರ್ತಕ್ಕಂಥ ಟ್ಯಾಗೂರ್ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳಿಗೆ ಅಭಿನಂದಿಸುತ್ತಾ, ಅವರ ಶಿಕ್ಷಕರು ಮೇಡಮ್ ನನ್ನ ಜೊತೆ ಮಾತಾಡಿದ್ರು. ನಾನೇ ಅವ್ರು ನಾನೇ ಕೇಳಿದೆ ಅವ್ರಿಗೆ, ಮೇಡಮ್ ನನಗೆ ತುಂಬಾ ಸಂತೋಷ ಆಗ್ತಿದೆ, ನಿಮ್ಮ ಮಕ್ಳಿಗೆ ನಾನು ಏನಾದ್ರು ಸಹಾಯ ಮಾಡಬೇಕು ಅಂತ. ಅವ್ರು ಹೇಳಿದ್ರು, ಸರ್ ನಮ್ಮ ಹತ್ರ ಲೈಬ್ರರಿ ಇಲ್ಲ ಅಂತ. ಅತ್ಯಂತ ಸಂತೋಷದಿಂದ ನನ್ನ ನಂದ ಅಭಯಹಸ್ತ ಫೌಂಡೇಶನ್ ಇಂದ ನಿಮ್ಮ ಟ್ಯಾಗೋರ್ ಶಿಕ್ಷಣ ಸಂಸ್ಥೆಗೆ ಡಿಜಿಟಲ್ ಲೈಬ್ರರಿಯನ್ನ ಮಾಡಿಕೊಡ್ತೀನಿ ಅಂತ ಈ ವೇದಿಕೆ ಮುಖಾಂತರ ಹೇಳ್ತೀನಿ.
ಶ್ರೀ Nandha Kattimani ದಂಪತಿಗಳಿಗೆ ಟ್ಯಾಗೋರ್ ಶಿಕ್ಷಣ ಸಂಸ್ಥೆಯಿಂದ ತುಂಬಾ ತುಂಬಾ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಅವರಿಗೆ ದೇವರು ಹೀಗೆ ಹೆಚ್ಚಿಂದ ಕೊಟ್ಟು ಹೀಗೆ ನಮ್ಮ ಸಂಸ್ಥೆಗೆ ಎಲ್ಲ ಸಂಸ್ಥೆ ಕಾಲೇಜು ವಿದ್ಯಾರ್ಥಿಗೆ ಅವರು ಹೀಗೆ ಕೊಡ್ತಾ ಬರಲಿ ಅಂತ ಹೇಳ್ತಾ ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೀನಿ.